Good afternoon. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಸೊಪ್ಪು ಸಾಂಬಾರಿಗೆ ಅಂತ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸಂಜೆಗೆ ಚಪಾತಿ ಜೊತೆಗೆ ಸ್ವಲ್ಪ ಸೊಪ್ಪಿನ ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿ ಇಟ್ಕೊಂಡಿದ್ದೀನಿ. ಅಮ್ಮ ಊರಿಂದ ಹಸಿ ತಡನೆಕಾಯಿ ಮತ್ತು ತೆಂಗಿನಕಾಯಿ, ಎರಡು ತೆಂಗಿನಕಾಯಿ ನೋಡಿ, ಆಮೇಲೆ ಸ್ವಲ್ಪ ರಾಗಿ ಕೊಟ್ಟು ಕಳಿಸಿದ್ದಾರೆ. ಹ್ಞೂ ನಾನು ನೋಡಿ ಕೆಂಪು ಕೆಂಪಗೆ ಚೆನ್ನಾಗೈತೆ. ಈಗ ಈ ಹಸಿ ಹಲಸಂದಿ ಕಾಳಿಂದ ವಡೆ ಮಾಡ್ಕೊಳ್ಳೋಣ ಅಂತ. ವಡೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ, ಅದಕ್ಕೆ ವಡೆ ಮಾಡ್ಕೊಳ್ಳೋಣ ಅಂತ. ನೋಡಿ, ಎಲ್ಲ ಕಾಯಿನೂ ಅಷ್ಟು ತಗೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಹಿಡಿದ್ರೆ ಅಂತ. ಹಿಡಿದ್ಬಿಟ್ಟು ಹಸಿ ಅಲಸಂದೆ ಕಾಳನ್ನು ವಡೆ ಮಾಡ್ಕೊಳ್ಳೋಣ. ಟೇಸ್ಟ್ ಹೆಂಗಿರುತ್ತೆ ಮಾಡ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕಾಳನ್ನೆಲ್ಲ ರುಬ್ಕೊಳ್ತಾ ಇದ್ದೀವಿ ವಡೆಗೆ ಬೇಕಾಗಿದ್ದದನ್ನು. ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀವಿ. ರುಬ್ಬಿದ್ದೆಲ್ಲ ಆಯಿತು. ಈಗ ರುಬ್ಬಿರೋ ಕಲ್ಲನ್ನು ನೀಟಾಗಿ ತೊಳೆದು ಇಡ್ತಾ ಇದ್ದಾರೆ. ನೋಡಿ, ರುಬ್ಬಿದ್ದೆಲ್ಲ ಆಯಿತು. ಈಗ ಇದಕ್ಕೆ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಬೇಕು. ಇಲ್ಲಿ ನಾನು ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗ್ತಾ ಇರಲಿ. ಅಷ್ಟೊತ್ತಿಗೆ ವಡೆಗೆ ಸ್ವಲ್ಪ ಅರಿಶಿನ ಹಾಕೊಂಡು ಕಲಿಸ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಈಗ ಎಣ್ಣೆ ಕಾದಿದೆ. ಈಗ ಇಲ್ಲಿ ಒಂದೊಂದಾಗಿ ವಡೆನ ತಟ್ಟಿ ತಟ್ಟಿ ಎಣ್ಣೆಗೆ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಲಾಸ್ಟ್ ಇದು ಎಲ್ಲ ಹಾಕಾಯಿತು. ಇನ್ನಿಷ್ಟು ಸ್ವಲ್ಪ ಉಳಿದಿದೆ. ಇಷ್ಟ ಆಗಿದೆ ಫ್ರೆಂಡ್ಸ್. ಆಗ್ತಾಯಿದ್ದಂಗೆ ಆಗ್ತಾಯಿದ್ದಂಗೆ ಎಲ್ಲ ಬಿಸಿ ಬಿಸಿ ಹಾಕೊಂಡು ತಿನ್ಕೊಂಬಿಟ್ರು. ಇನ್ನಿಷ್ಟಿದೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ಒಂದು ವೀಕಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ದಯವಿಟ್ಟು ಕ್ಷಮಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Bye, take care.